ಆನಂದ್ ಅಂತ, ಗೆಜಿದಳ್ಳಿ ಪಾಳ್ಯ ನಮ್ಮೂರು, ಮದ್ರೆ ಹೋಬಳಿಯಲ್ಲಿ ಬರುತ್ತೆ. ನಮ್ದೊಂದು 10.5 ಎಕರೆ ತೆಂಗಿನ ಗಿಡ ಇದೆ. ಒಂದು ಕಪ್ಪು ದುಂಬಿ ಹುಳ ಬಿದ್ದಿದೆ. ಅದರಿಂದ ನಮ್ಮ ತೆಂಗಿನ ಗಿಡ ಸುಳೆ ಎಲ್ಲ ಹಾಳಾಗಿ ಹೋಗ್ತಾ ಇತ್ತು. ಅದನ್ನ ಏನು ಮಾಡುತ್ತೆ ಅಂದರೆ ಸುಳಿನ ಕೊರಿಯುತ್ತೆ. ಅದರಿಂದ ಮರ ಬೆಳೆಯೋದು ಒಂಚೂರು ಕಷ್ಟ ಆಗುತ್ತೆ. ಸಮ್ ಟೈಮ್ ಮರನೂ ಒಣಗೋಗ್ಬೋದು. ಆಗ ನಮ್ಮ ಫ್ರೆಂಡ್ ಒಬ್ರು ಸಜೆಸ್ಟ್ ಮಾಡಿದ್ರು, ಯಾಕಂದ್ರೆ ಅವರು ಯೂಸ್ ಮಾಡ್ತಾರೆ. ಇದು ಫೆರಮಿಸ್ ಟ್ರಾಪ್ ಅಂತ 1 ಎಕರೆಗೆ 2 ಅಳವಡಿಸ್ಕೊಂಡಿದ್ದೇನೆ. ಇದರಿಂದ ದೊಡ್ಡ ಮರಕ್ಕೆ ನಾವು ಹುಳನ್ ತೀಲಿಕ್ಕಾಗಲ್ಲ, ಇವನ್ ಔಷಧಿನೂ ಸ್ಪ್ರೇ ಮಾಡ್ಲಿಕ್ಕಾಗಲ್ಲ, ಕಷ್ಟ ಆಗುತ್ತೆ. ಬಾಕ್ಸಿಗೆ ಬಂದ ಕಪ್ಪು ದುಂಬಿ ಹುಳ ಬೀಳುತ್ತೆ, ಅದರಿಂದ ಈ ಹುಳ ಸಾಯುತ್ತೆ, ಪ್ಲಸ್ ನಮ್ಮ ಗಿಡನೂ ಚೆನ್ನಾಗಿರುತ್ತೆ. ಯಾವುದೇ ಥರ ತೆಂಗಿನ ಮರಕ್ಕೂ ಏನೂ ಎಫೆಕ್ಟ್ ಆಗಲ್ಲ. ನಾರ್ಮಲಿ ಒಂದು ವಾರಕ್ಕೆ 8ರಿಂದ 10 ಹುಳ ಬಿದ್ದಿದ್ದಾವೆ. ಇದರಿಂದ ಆ ಹುಳನೆಲ್ಲ ತೆಗೆದು ಈಚೆಗೆ ಹಾಕಿ ನೀರೊಂದ್ಸಲ ವಾರಕ್ಕೊಂದ್ಸಲ ಫಿಲ್ ಮಾಡಿದ್ರೆ ಸಾಕು.
ಈ ಫೆರಮೋನ್ ಟ್ರ್ಯಾಪ್ಸು ಯಾವ ರೀತಿ ಅಳವಡಿಸ್ಬೇಕು ಅಂದರೆ, ಇದು ಒಂದು ಎಕರೆಯಲ್ಲಿ ಎರಡು ಹಾಕಬೇಕು. ಇದಕ್ಕೆ ದಾರ ಬರುತ್ತೆ, ಇದು ದಾರ ಕಟ್ಟಿ ಗಟ್ಟಿ ಕಟ್ಟಬೇಕು. ಯಾಕಂದರೆ ಈ ಒಳಗಡೆ ನೀರು ಹಾಕ್ತೀವಿ. ಇದರಲ್ಲಿ ಮೂರು ಪೋರ್ಷನ್ ಬರುತ್ತೆ. ಒಂದು ನೀರು ಹಾಕೋವಂಥದ್ದು ಒಳಗಡೆ, ಇನ್ನೊಂದು ಕ್ಯಾಪ್ ಬರುತ್ತೆ. ಕ್ಯಾಪು ಅಲ್ಲಿ ಏನಂದರೆ ಫೆರಮೋನ್ ಲ್ಯೂರ್ ಅಂತ ಇಲ್ಲಿ ಬರುತ್ತೆ. ಇಲ್ಲಿ ಫಿಟ್ ಮಾಡಬೇಕಾಗುತ್ತೆ ನಾವು ಫೆರಮೋನ್ ಲ್ಯೂರು. ಇಲ್ಲಿ ಫಿಟ್ ಮಾಡಿದ್ಮೇಲೆ ಇಲ್ಲಿ ಒಳಗಡೆ ನೀರು ಹಾಕ್ಬೇಕು ಸರ್. ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಸರ್ಫ್ ಪೌಡ್ರು, ಒಂದು ಅರ್ಧ ಸ್ಪೂನೋ ಇಲ್ಲ ಒಂದು ಸ್ಪೂನೋ ಸರ್ಫ್ ಪೌಡ್ರ್ ಹಾಕ್ಬಿಟ್ಟು ಈ ಥರ ಕ್ಲೋಸ್ ಮಾಡಬೇಕು. ಅವಾಗ ಏನಂದರೆ ಆ ದುಂಬಿಗಳು ಇದು ಸ್ಮೆಲ್ಲಿಗೆಲ್ಲ ಬಂದು ಒಳಗಡೆ ಬಂದು ಬಿದ್ದು ಸತ್ತೋಗುತ್ತೆ. ಇದು ಏನಂದರೆ ವಾರಕ್ಕೊಂದ್ಸರಿ ನಾವು ಕ್ಲೀನ್ ಮಾಡಬೇಕಾಗುತ್ತೆ. ವಾರಕ್ಕೊಂದ್ಸರಿ ಕ್ಲೀನ್ ಮಾಡಿಲ್ಲ ಅಂದರೆ ಅದು ಬಿದ್ದಿರೋ ಅಂಥ ಬೀಟಲ್ಲೆಲ್ಲ ಸ್ಮೆಲ್ ಬಂದು ಬ್ಯಾಡ್ ಸ್ಮೆಲ್ ಬರುತ್ತೆ. ಆವಾಗ ಬೀಳೋ ಅಂಥದ್ದು ಬೀಟಲ್ ಬರೋ ಅಂಥದ್ದು ಕಡಿಮೆ ಆಗುತ್ತೆ. ಅದಕ್ಕೆ ವಾರಕ್ಕೊಂದ್ಸರಿ ಕ್ಲೀನ್ ಮಾಡಿದರೆ ಒಳ್ಳೆಯದು ಸರ್ ಇದು.